Agni, forever on fire.
Renukaswamy ಕೊಲೆ ಆರೋಪಿ ದರ್ಶನ್ಗೆ supreme ಸಂಕಷ್ಟ ಎದುರಾಗಬಹುದು. ನಾಳೆ ಅಥವಾ ನಾಡಿದ್ದು suprime court ಗೆ ಪೊಲೀಸರ ಕಡೆಯಿಂದ ಮೇಲ್ಮನವಿ ಹೋಗಬಹುದು. ವಿಚಾರ ಇಷ್ಟೇ, ಬೇಲ್ ತಗೊಂಡು ಈಗ ಆರಾಮಾಗಿದ್ದಾರಲ್ಲ ಇವರು, ಇವರಿಗೆ ಬೇಲ್ ರದ್ದು ಮಾಡಬೇಕು ತಾವು, ಇವರು ಬೇಲ್ಗೆ ಅರ್ಹರಲ್ಲ, ಇವರನ್ನ ನಾವು ವಿಚಾರಣೆ ಮಾಡಬೇಕಾಗಿದೆ, ಇನ್ನೂ ಕೂಡ ಇವ್ರನ್ನ ಪ್ರಕರಣವನ್ನು ಪರಿಗಣಿಸಬೇಕಾಗಿದೆ ನಾವು. ಒಂದಷ್ಟು ಕಾರಣಗಳನ್ನ ಈ ಥರ ಕೊಟ್ಟುಬಿಟ್ಟು ಇವರು ಬೇಲ್ ರದ್ದು ಮಾಡಿ, ಇವರಿಗೆ ಮೊದಲು ಮೆಡಿಕಲ್ ರೀಸನನ್ನು ಕೊಟ್ಟರು, ಆಮೇಲೆ ರೆಗ್ಯುಲರ್ ಬೇಲನ್ನು ಕೊಡಲಾಗಿದೆ ಹೈಕೋರ್ಟ್ನ ಕಡೆಯಿಂದ, ಇವರು ಬೇಲ್ಗೆ ಅರ್ಹರಲ್ಲ. ಇದೊಂದು ವಾದ ಪೊಲೀಸರ ಕಡೆಯಿಂದ. suprime court ಗೆ ಇದೇ ವಾರ ಇದೇ ವಾರ ಮೇಲ್ಮನವಿ ಹೋಗ್ತಾ ಇದ್ದಾರೆ ರಾಜ್ಯ ಪೊಲೀಸರು. ಹೊಸ ವರ್ಷದ ದಿನದಂದೇ ದರ್ಶನ್ಗೆ ಶಾಕ್ ಕೊಡೋಕ್ಕೆ ಪೊಲೀಸರು ಒಂದು ಕಡೆ ಸಜ್ಜಾಗ್ತಾ ಇದ್ದಾರೆ. ಮೇಲ್ಮನವಿ ಸಲ್ಲಿಸಿ ತಾವು ಅಂಥೇಳಿ ಕರ್ನಾಟಕದ ಗೃಹ ಇಲಾಖೆ ಒಂದು ಕಡೆ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿದೆ. ಈ ಥರ suprime court ವರೆಗೂ ಹೋಗಬೇಕಾದಾಗ ಗೃಹ ಇಲಾಖೆಯ ಅನುಮತಿ ಅಗತ್ಯ ಇರುತ್ತೆ. ಇದನ್ನೇ ಪೊಲೀಸರು ಕೇಳಿದರು, ನಮಗೆ ನಿಮ್ಮ ಕಡೆಯಿಂದ ಪರ್ಮಿಷನ್ ಬೇಕು ಅಂಥೇಳಿ. ಇದೀಗ ಆ ಪರ್ಮಿಷನ್ ಸಿಕ್ಕಿದೆ. ಗೃಹ ಇಲಾಖೆ ಅನುಮತಿ ಪತ್ರ ಸಿಕ್ಕ ಮೇಲೆ ತುಂಬ ತಡ ಮಾಡಲ್ಲ, ಇಮ್ಮಿಡಿಯೇಟಾಗಿ suprime court ಗೆ ಹೋಗ್ತಾರೆ. ಪ್ರಮುಖ ವಕೀಲರ ಕಡೆಯಿಂದ ಸಲಹೆಯನ್ನು ಪಡೆದು ಯಾವೆಲ್ಲ ಕಾರಣ ಇಟ್ಕೊಂಡು ನಾವು ವಾದ ಮಾಡಿದ್ರೆ ದರ್ಶನ್ಗೆ ಬೇಲ್ ರದ್ದಾಗಬಹುದು ಅನ್ನೋ ಒಂದು ಸಿದ್ಧತೆಯನ್ನು ಮಾಡಿಕೊಂಡೇ ಇದೀಗ suprime court ಗೆ ಹೋಗಬೇಕು ಅಂತೇಳಿ ಕರ್ನಾಟಕ ಪೊಲೀಸರು ಸಜ್ಜಾಗ್ತಾ ಇದ್ದಾರೆ. ಕೋರ್ಟ್ಗೆ ಕೊಟ್ಟಿರ್ತಕ್ಕಂಥ ಸಾಕ್ಷ್ಯಗಳ ಹೇಳಿಕೆ, ಫೋಟೋಗಳೇ ಅಸ್ತ್ರ ಮಾಡ್ಕೋಬಹುದು, ಟೆಕ್ನಿಕಲ್ ಎವಿಡೆನ್ಸ್ ಇಟ್ಕೊಳ್ಬಹುದು, ಪ್ರಮುಖ ಸಿ ಸಿ ಟಿ ವಿ ದೃಶ್ಯದವನ್ನು ದೃಶ್ಯವನ್ನು ಸಲ್ಲಿಸಬೇಕು ಅಂತ ಕೂಡ ಒಂದು ತಯಾರಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಸೀಯಿಂಗ್ is believing ಅಂತಾರೆ. ಸಿ ಸಿ ಟಿ ವಿ ದೃಶ್ಯವನ್ನು ತೋರಿಸಿ ಆದರೂ ಸರಿ, ಇಂತಿಂಥ ಪ್ರಕರಣದಲ್ಲಿ ಇಂಥವರ ಒಂದು ಪಾತ್ರ ಇರುವ ಕಾರಣದಿಂದಾಗಿ ಇವ್ರನ್ನ ಆಚೆ ಬಿಟ್ಟರೆ ಸಾಕ್ಷಿಗಳಿಗೆ ಡ್ಯಾಮೇಜ್ ಆಗಿಬಿಡುತ್ತೆ, ಆ ಕಾರಣದಿಂದಾಗಿ ಪ್ರಕರಣ ಹಳ್ಳ ಹಿಡಿದು ಹೋಗ್ಬಿಡುತ್ತೆ, ಇದಕ್ಕೆ ಅವಕಾಶ ಕೊಡಬಾರ್ದು ಸ್ವಾಮಿ ಅಂತ ಹೇಳಿ suprime court ಗೆ ಇವ್ರು ಹೋಗಬಹುದು. ಬೆನ್ನು ನೋವು ಚಿಕಿತ್ಸೆಗೆ ಮಧ್ಯಂತರ ಜಾಮೀನು ಪಡ್ಕೊಂಡಿದ್ದು, ಆರು ವಾರಗಳ ಕಾಲದ ಜಾಮೀನು ಸಿಕ್ಕಿತ್ತು. ಇದಾದ್ಮೇಲೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ಮೈಸೂರಿಗೆ ಹೋಗೋಕ್ಕೆ ಅನುಮತಿ ಕೂಡ ಸಿಕ್ಕಿದೆ. ಫಾರ್ಮ್ ಹೌಸಲ್ಲಿದ್ದಾರೆ, ಜನವರಿ ಐದರವರೆಗೂ ಇರ್ತಾರೆ ಅಂತ ಕಾಣುತ್ತೆ. ಆ ನಂತರದಲ್ಲಿ ಬೆಂಗಳೂರಿಗೆ ವಾಪಸ್ ಆಗಬೇಕು. ಹೊಸ ವರ್ಷದ ದಿನವೇ ದರ್ಶನ್ಗೆ suprime court ನ ಕಡೆಯಿಂದ ಒಂದು ಸಂಕಷ್ಟ ಎದುರಾಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ಚಾರ್ಜ್ ಶೀಟನ್ನು ಟ್ರಾನ್ಸ್ಲೇಟ್ ಮಾಡಬೇಕು, ತರ್ಜುಮೆ ಮಾಡಬೇಕು. ಮತ್ತೊಂದು ಕಡೆ ಕೊನೆ ಹಂತದಲ್ಲಿರ್ತಕ್ಕಂಥ ಚಾರ್ಜ್ ಶೀಟ್ ತರ್ಜುಮೆ ಆಗಬೇಕಾಗತ್ತೆ, ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಆಗಬೇಕದು. ಚಾರ್ಜ್ ಶೀಟ್ನ ಪ್ರತಿ ತರ್ಜುಮೆ ಮುಗಿದ ನಂತರದಲ್ಲಿ suprime court ಗೆ ಇದರ ಬಗ್ಗೆ ಮೇಲ್ಮನವಿಯನ್ನು ಹಾಕೊಳ್ಳಬಹುದಾಗತ್ತೆ. ಬೆನ್ನು ನೋವಿನ ಕಾರಣವನ್ನು ಕೊಟ್ಟು ಮಧ್ಯಂತರ ಜಾಮೀನು ಪಡ್ಕೊಂಡಿರೋದು ದರ್ಶನ್. ಆದರೆ ಒಂದೂವರೆ ತಿಂಗಳಾದರೂ ಸರ್ಜರಿ ಮಾಡಿಸ್ಕೊಂಡಿರಲಿಲ್ಲ. ನಂತರ ರೆಗ್ಯುಲರ್ ಬೇಲ್ ಪಡ್ಕೊಂಡು ದರ್ಶನ್ ಮನೆಗೆ ಬಂದಿದ್ದದ್ದು.
ವಜಾ ಮಾಡೋದು ಮೇಲ್ಮನವಿ suprime court ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ. Thank you.
Darshan ಕೇಸಲ್ಲಿ.